ಬಹುಕೋಶ ಜೀವಿಗಳು ಅಂದ್ರೆ ಇನ್ನೇನೂ ಅಲ್ಲ, ಏಕಕೋಶ ಜೀವಿಗಳೇ ಜೊತೆ ಜೊತೆಗೆ ಬಂದು ಒಂದೇ ಜೀವಿಯಾಗಿ ಕೆಲಸ ಮಾಡೋದು. ಕೆಲಸ ಮಾಡೋದಕ್ಕೆ ಜೊತೆಗೆ ಬಂದ್ಮೇಲೆ ಕೆಲಸನ ಹಂಚ್ಕೋಬೇಕಲ್ಲ, ಅದಕ್ಕಾಗಿ ಕೆಲವು ಕೋಶಗಳು ಜೊತೆಗೆ ಸೇರ್ಕೊಂಡು ನೋಡೋದಕ್ಕೆ ಶುರು ಮಾಡಿದ್ವಂತೆ. ಅದನ್ನ ನಾವು ಕಣ್ಣು ಅಂತ ಗುರುತಿಸ್ತೀವಿ. ಮತ್ತು ಕೆಲವು ಕೋಶಗಳು ಜೊತೆಗೆ ಸೇರ್ಕೊಂಡು ಜೀವಿನೇ ಚಲನೆ ಮಾಡೋದಕ್ಕೆ ನೆರವಾದ್ವು. ಅದನ್ನ ನಾವಿವತ್ತು ಕಾಲು ಅಂತ ಗುರುತಿಸ್ತೀವಿ. ಮತ್ತೆ ಕೆಲವು ಕೋಶಗಳು ಅಸ್ಥಿಪಂಜರ ಆದ್ವು. ಹೀಗೆ ಸಂಕೀರ್ಣ ಜೀವಿ ಅನ್ನೋದು ರಚನೆ ಆಯ್ತು ಭೂಮಿ ಮೇಲೆ ಮೊದಲ ಬಾರಿಗೆ ಸಮುದ್ರದ ಒಳಗಡೆ. ಯಾವಾಗ? ಐವತ್ನಾಲ್ಕು ಕೋಟಿ ವರ್ಷಗಳ ಹಿಂದೆ. ಈ ಎಲ್ಲಾ ಕಥೆನೂ ನೀವು ನಮ್ಮ ಮೂರನೇ ಸಂಚಿಕೆಯಲ್ಲಿ ಭೂಮಿಯ ಐವತ್ನಾಲ್ಕು ಕೋಟಿ ವರ್ಷಗಳಿಂದ ನಲವತ್ತೈದು ಕೋಟಿ ವರ್ಷಗಳ ಕಥೆನ ನೋಡಿದೀರಾ. ಆದ್ರೆ ಈ ಎಲ್ಲಾ ಪಂಗಡಗಳು ಇವತ್ತಿಗೂ ಇದಾವ? ಇಲ್ಲ. ಈ ಎಲ್ಲಾ ಜೀವಿಗಳು, ಎಲ್ಲಾ ಪಂಗಡಗಳು ನಲವತ್ತೈದು ಕೋಟಿ ವರ್ಷಗಳ ಹಿಂದೆ ಎಪ್ಪತ್ತು ಪರ್ಸೆಂಟ್ ಜೀವಿಗಳು ನಾಶ ಆಗೋದ್ವಂತೆ. ಆದ್ರೆ ನಾವ್ ಇವತ್ತೆಲ್ಲ ಬದುಕಿದೀವಿ, ಮತ್ತೆ ಸಮುದ್ರದಿಂದ ಆಚೆ ಬಂದು ಭೂಮಿ ಮೇಲೂ ಜೀವನ ಮಾಡ್ತಿದೀವಿ. ಈ ವಿಕಾಸ ಎಲ್ಲ ಹೇಗಾಯ್ತು ಅದನ್ನ ತಿಳ್ಕೊಬೇಕು ಅಂದ್ರೆ ನೀವು ನಮ್ಮ Ranjeevitha ಚಾನೆಲ್ನ ನಾಲ್ಕನೇ ಸಂಚಿಕೆಯನ್ನ ನೋಡ್ಬೇಕು. ನಾಲ್ಕನೇ ಸಂಚಿಕೆಯಲ್ಲಿ ಭೂಮಿಯ ನಲವತ್ತೈದು ಕೋಟಿ ವರ್ಷಗಳಿಂದ ಮೂವತ್ತಾರು ಕೋಟಿ ವರ್ಷಗಳ ಹಿಂದಿನ ಕಥೆಯನ್ನ ತಿಳಿಸಿದೀವಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಹಂಚಿ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ತಪ್ಪದೆ ನೋಡಿ Ranjeevitha ಚಾನಲ್.